ನಟ ದರ್ಶನ್ ಅವರನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಅವರನ್ನ ಅನ್ನಪೂರ್ಣೇಶ್ವರಿ ಠಾಣೆಗೆ ಅವರನ್ನ ಹಾಜರುಪಡಿಸಲಿದ್ದಾರೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಜಾಮೀನು ರದ್ದಾದಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ಓಡೋಡಿ ಬಂದಿದ್ದಾರೆ ಕೊಲೆಯ ಆರೋಪಿ ದರ್ಶನ್. ಕೆಲವೇ ಕೆಲವು ಕ್ಷಣದಲ್ಲಿ ಅನ್ನಪೂರ್ಣೇಶ್ವರಿ ಠಾಣೆಗೆ ದರ್ಶನ್ ಅವರನ್ನ ಶಿಫ್ಟ್ ಮಾಡಲಿದ್ದಾರೆ. ಈಗಾಗಲೇ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ, ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ಅನ್ನಪೂರ್ಣೇಶ್ವರಿ ಠಾಣೆಯತ್ತ ದರ್ಶನ್ ಅವರನ್ನ ಕರ್ಕೊಂಡು ಹೋಗ್ತಿದ್ದಾರೆ ಪೊಲೀಸರು. ಈ ನಿಟ್ಟಿನಲ್ಲಿ ಮುಂದಿನ ಪ್ರೊಸೀಜರ್ಗಳು ಅಲ್ಲೇ ಸಾಗುತ್ತೆ. ಈಗಾಗಲೇ ಇದೇ ಪ್ರಕರಣದ ಇತರ ಆರೋಪಿಗಳು ಕೂಡ ಅಲ್ಲೇ ಇದ್ದಾರೆ. ಆ ನಿಟ್ಟಿನಲ್ಲಿ ಹೊಸಕೆರೆಹಳ್ಳಿಯಿಂದ ಅವರನ್ನ ಅರೆಸ್ಟ್ ಮಾಡಿ ಬಂಧನ ಮಾಡಿ ನಂತರ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ತ ಇನ್ನೇನು ಅಲ್ಲಿ ಬಂದು ಇಳಿತಾರೆ. ಮುಂದಿನ ಕಾನೂನು ಪ್ರಕ್ರಿಯೆಗಳು ಅಲ್ಲಿಂದಲೇ ಸಾಗುತ್ತೆ. ಜೊತೆಯಲ್ಲಿ ನಟ ದರ್ಶನ್ ಜೊತೆ ಸಹೋದರ ತೂಗುದೀಪ್ ಕೂಡ ಅವರ ಜೊತೆಯಲ್ಲಿ ಬಂದಿರ್ತಾರೆ. ಹೀಗಾಗಿ ಅನ್ನಪೂರ್ಣೇಶ್ವರಿ ಠಾಣೆಯತ್ತ ಹೊರಟಿದ್ದಾರೆ ಪೊಲೀಸರು. ಅವರನ್ನ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿಯವರ ನಿವಾಸದಿಂದ ಕರೆದುಕೊಂಡು ಸೀದವಾಗಿ ಅನ್ನಪೂರ್ಣೇಶ್ವರ ಠಾಣೆಯಲ್ಲಿ ಅವರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ನೆಕ್ಸ್ಟ್ ಮೆಡಿಕಲ್ ಟೆಸ್ಟು, ಕೋರ್ಟ್ ಮುಂದೆ ಹಾಜರುಪಡೋದು, ನಂತರದಲ್ಲಿ ಅವ್ರನ್ನ ಜೈಲಿಗೆ ಕರ್ಕೊಂಡು ಹೋಗಿ ಬಿಡೋದು ಪ್ರಕ್ರಿಯೆಗಳು ಇನ್ನಿರೋದು. ದರ್ಶನ್ ಜೊತೆ ಸಹೋದರ ತೂಗುದೀಪ್ ಕೂಡ ಇದ್ದಾರೆ, ದಿನಕರ್. ಹೀಗಾಗಿ ಅನ್ನಪೂರ್ಣೇಶ್ವರಿ ಠಾಣೆಯತ್ತ ಕಂಪ್ಲೀಟ್ ಪೊಲೀಸ್ ಬಂದೋಬಸ್ತನ್ನ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ಯಾವಾಗ ಈ ಪ್ರಕರಣ ಆಯ್ತು ಅಲ್ಲಿಂದನೂ ಕೂಡ ದೊಡ್ಡ ಮಟ್ಟದ ಅವರ ಅಭಿಮಾನಿಗಳು ಇತರರು ಕೂಡ ಸಾರ್ವಜನಿಕರು ಜಮಾಯಿಸಿದ್ರು ಆ ಸ್ಥಳದಲ್ಲಿ. ಯಾಕಂದ್ರೆ ಇನ್ನೇನು ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಕೆಲವೇ ಕೆಲವು ಕ್ಷಣದಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಯತ್ತ ದರ್ಶನ್ ಅವರನ್ನ ಪೊಲೀಸರು ಕರ್ಕೊಂಡ್ಬರ್ತಾರೆ. ಠಾಣೆಗೆ ಕರ್ಕೊಂಡ್ಬಂದು ನೆಕ್ಸ್ಟ್ ಪ್ರೊಸೀಜರ್ಗಳು ಅಲ್ಲಿಂದ ಸಾಗುತ್ತೆ. ಈ ನಿಟ್ಟಿನಲ್ಲಿ ಠಾಣೆಯ ಸುತ್ತಮುತ್ತ ಬಿಗಿ ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಆರಂಭಿಕವಾಗಿ ಈ ಹಿಂದೆ ಅವರನ್ನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನೆಲ್ಲ ಹಾಕಿ ಬಹಳಷ್ಟು ಗೌಪ್ಯತೆಯನ್ನ ಮೇಂಟೈನ್ ಮಾಡಿದ್ರು. ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಠಾಣೆಯ ಮುಂದೆನೆ ತುಂಬಿಕೊಂಡು ಬಿಟ್ಟಿದ್ರು. ಹೀಗಾಗಿ ಯಾವುದೇ ರೀತಿಯಾದಂತಹ ಘಟನೆಗಳಾಗಬಾರ್ದೇನೋ ನಿಟ್ಟಿನಲ್ಲಿ ಬಂದೋಬಸ್ತನ್ನ ಮಾಡಿದ್ದಾರೆ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಕೀರ್ತಿ, ಸದ್ಯ ನೀವು ಎಲ್ಲಿದ್ದೀರಾ? ಏನೇನ್ ಡೆವಲಪ್ಮೆಂಟ್ಸ್ ಗಳಾಗ್ತಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೀರ್ತಿ?
ಅಖಿಲೇಶ್, ಸದ್ಯ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ನಟ ದರ್ಶನ್ ಅವ್ರನ್ನ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ತಲುಪ್ತಾರೆ. ಈಗಾಗಲೇ ಪವಿತ್ರ ಗೌಡ ಅವರು ಕೂಡ ಅಲ್ಲೇ ಇರುವಂತದ್ದು. ಅಂದ್ರೆ ನೆಕ್ಸ್ಟ್ ಈಗ ಒಂದಷ್ಟು ಪ್ರೊಸೀಜರ್ ಕೂಡ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ ಈಗಾಗಲೇ ಪವಿತ್ರ ಗೌಡ ಅವರಿಗೆ ಮಾಡಿರುವಂತದ್ದು. ನೆಕ್ಸ್ಟ್ ದರ್ಶನ್ ಅವ್ರಿಗೂ ಸಹ ಒಂದು ಮೆಡಿಕಲ್ ಟೆಸ್ಟ್ ನಡೆಯುತ್ತೆ. ಇದಾದ್ಮೇಲೆ ಹೈಕೋರ್ಟ್ಗೆ ಸಬ್ಮಿಟ್ ಮಾಡುವಂತ ಎಲ್ಲಾ ಕೆಲಸಗಳು ಇರಬಹುದು, ನಡೆಯುವಂತದ್ದು ಎಲ್ಲ ಇದೆ. ಇದರ ನಡುವೆ ದರ್ಶನ್ ಅವರಿಗೆ ಫ್ಯಾನ್ಸ್ಗೆ ಟೆನ್ಷನ್ ಆಗಿರುವಂತದ್ದು. ಸದ್ಯ ಆರ್ ಆರ್ ನಗರ ನಿವಾಸದಲ್ಲಿ ಅವರ ಫ್ಯಾನ್ಸ್ ಎಲ್ಲ ಎದುರು ಬಂದಿದ್ರು, ಮನೆ ಎದುರು ನಿಂತ್ಕೊಂಡು ಎಲ್ಲರೂ ಸಹ ಬೇಸರ ವ್ಯಕ್ತಪಡಿಸ್ತಿದ್ರು. ಇನ್ನೇನ್ ನಾಳೆ ನಮ್ಮ ದರ್ಶನ್ ಬಾಸ್ ಅವರ ಒಂದು ಸಾಂಗ್ ರಿಲೀಸ್ ಆಗ್ತಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಸಾಂಗ್ ರಿಲೀಸ್ ಆಗ್ತಿದೆ, ಇದರ ನಡುವೆ ಅವ್ರಿಗೆ ನೆಮ್ಮದಿನೇ ಇಲ್ವಲ್ಲ, ಯಾಕೆ ಹೀಗಾಗ್ತಿದೆ, ಅವರ ಹಣೆ ಬರೋ ಸರಿ ಇಲ್ವಾ ಹೇಗೆ ಅನ್ನುವಂಥದ್ದು ಒಂದಷ್ಟು ಬೇಸರದ ಮಾತುಗಳನ್ನ ಅವರು ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಸಹ ನಟ ದರ್ಶನ್ ಅವರು ಅಭಿನಯಿಸಿದಂತಹ ಡೆವಿಲ್ ಸಿನಿಮಾ ನೆಕ್ಸ್ಟ್ ಎಲ್ಲಿಗೆ ಬರುತ್ತೆ, ರಿಲೀಸ್ ಇನ್ನೇನು ಆಗ್ಬೇಕಾಗಿತ್ತು, ಇನ್ನು ಇನ್ನು ಒಂದಷ್ಟು ದಿನಗಳಲ್ಲಿ ಶೀಘ್ರದಲ್ಲೇ ರಿಲೀಸ್ ಮಾಡ್ತೀವಿ, ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡ್ತೀವಿ ಅಂತ ಚಿತ್ರತಂಡ ಅಫಿಷಿಯಲ್ ಆಗಿ ಹೇಳ್ಕೊಂಡಿತ್ತು. ಸೊ ದರ್ಶನ್ ಅವರು ಈಗ ಜೈಲ್ ಪಾಲಾಗ್ತಿರುವಂತದ್ದು ಒಂದು ಬೇಸರದ ಸಂಗತಿ ನಡುವೆ ಈ ಡೆವಿಲ್ ಸಿನಿಮಾ ರಿಲೀಸ್ ಯಾವಾಗ ಅನ್ನುವಂಥದ್ದು ಒಂದಷ್ಟು ಕುತೂಹಲದ ಪ್ರಶ್ನೆ ಇದೆ. ನೆಕ್ಸ್ಟ್ ಅವರ ಕುಟುಂಬದಲ್ಲಿ ಇರುವಂತಹ ವಿಜಯಲಕ್ಷ್ಮಿ ಅವರು ಸಹ ಸಾಕಷ್ಟು ಹರಕೆಗಳನ್ನ ಹೊತ್ತಿದ್ರು. ಗಂಡ ಯಾವುದೇ ಒಂದು ಪರಿಸ್ಥಿತಿ ಇರ್ಬೋದು, ಕಷ್ಟದ ಸಂದರ್ಭದಲ್ಲಿ ಪಾರಾಗಿ ಬರಬೇಕು, ಜೈಲಿಂದ ಹೊರಗೆ ಬಂದ್ರೆ ಸಾಕು, ಇನ್ಮೇಲೆ ನೆಮ್ಮದಿಯಿಂದ ಜೀವನ ಮಾಡೋಣ ಅನ್ನುವಂಥ ಒಂದಷ್ಟು ಹರಕೆಗಳನ್ನ ಹೊತ್ತಿದ್ರು ಕೂಡ ಇದೀಗ ಮತ್ತೆ ದರ್ಶನ್ ಅವರು ಒಂದು ಸಂಕಷ್ಟವನ್ನ ಎದುರಿಸುವಂತಹದ್ದು ಅವ್ರಿಗೆ ಎದುರಾಗಿದೆ. ಆ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರು ಕೂಡ ಪ್ರಾರ್ಥನೆ ಕೂಡ ಮಾಡ್ತಿದ್ದಾರೆ. ಇನ್ನು ಅವ್ರ ಮನೆಯಲ್ಲೂ ಸಹ ಒಂದಷ್ಟು ತಳಮಳದ ವಾತಾವರಣ ಕೂಡ ಕಂಡು ಬಂದಿತ್ತು. ಇನೋವಾ ಕಾರ್ನಲ್ಲಿ ಅವರು ದರ್ಶನ್ ಅವರು ಬಂದಿದ್ರು. ಜೊತೆಗೆ ವಿಜಯಲಕ್ಷ್ಮಿ ಪತ್ನಿ ಎದುರೇ ಅರೆಸ್ಟ್ ಆದಂತಹ ಒಂದು ಇನ್ನೊಂದು ಸಂದರ್ಭ ಇಲ್ಲಿ ಕಾಣಿಸ್ಕೊಳ್ತು. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಜೊತೆಲಿ ಈಗ ದರ್ಶನ್ ಅವರು ಎಲ್ಲಿಂದ ಇಲ್ಲಿಗೆ ಬರ್ತಾ ಇದ್ದಾರೆ, ಜೊತೆಯಲ್ಲಿ ಅಲ್ಲಿ ನೀವೆಲ್ಲಿದ್ದೀರಾ, ಈಗ ಅಲ್ಲಿನ ಬೆಳವಣಿಗೆಗಳು ಏನೇನಿದೆ ಕೀರ್ತಿ?
ಈಗಷ್ಟೇ ದರ್ಶನ್ ಅವರು ವಿಜಯಲಕ್ಷ್ಮಿ ಅವರ ನಿವಾಸದಿಂದ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ತ ಹೊರಟಿದ್ದಾರೆ. ಇನ್ನು ದರ್ಶನ್ ಅವರಿಗೆ ಸಾಥ್ ಕೊಡೋದಕ್ಕೆ ಸಹೋದರ ದಿನಕರ್ ತೂಗುದೀಪ್ ಕೂಡ ಅವರ ಜೊತೆಗೆ ಇರುವಂತದ್ದು. ಪೊಲೀಸ್ ಅವರ ಜೀಪ್ ನಲ್ಲಿ ದರ್ಶನ್ ಅವರು ಹೋದ್ರೆ ಇನ್ನು ಹಿಂದಿನ ಕಾರ್ನಲ್ಲಿ ಸಹೋದರ ದಿನಕರ್ ತೂಗುದೀಪ್ ಕೂಡ ಅವರೊಟ್ಟಿಗೆ ಹೊರಟಿದ್ದಾರೆ. ಅಂದ್ರೆ ಏನೇ ಮನಸ್ತಾಪ ಈ ಹಿಂದೆ ಬಂದಿತ್ತು ಅನ್ನುವಂತಹ ಮಾತುಗಳು ಏನ್ ಕೇಳಿ ಬಂದಿತ್ತು ಹಿಂದೆ ದಿನಕರ್ ತೂಗುದೀಪ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು, ನಾವಿಬ್ರು ತುಂಬಾ ಚೆನ್ನಾಗಿದ್ದೀವಿ, ಮನೆ ಒಡಕಿದೆ, ಆ ರೀತಿ ಈ ರೀತಿ ಎಲ್ಲ ಒಂದಷ್ಟು ಕಾಂಟ್ರವರ್ಸಿ ಹೇಳಿಕೆಗಳು ಇಶ್ಯೂಸ್ ಎಲ್ಲ ಬಂದಿತ್ತು. ಯಾವುದು ಇಲ್ಲ, ನನ್ನ ಸಹೋದರನ ಜೊತೆ ನಾನು ಯಾವತ್ತಿಗೂ ಜೊತೆಯಾಗಿರ್ತೀನಿ ಅನ್ನುವಂಥದ್ದನ್ನ ಮಾತು ತಕ್ಕ ಹಾಗೆ ಇವತ್ತು ಸಹ ಇರುವಂತದ್ದು. ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೆ ದಿನಕರ್ ತೂಗುದೀಪ್ ಕೂಡ ಇವಾಗ ಹೊರಟಿರುವಂತದ್ದು ಅಖಿಲೇಶ್.
ಜೊತೆಲಿ ಈಗ ಸದ್ಯ ಅಲ್ಲಿನ ಬೆಳವಣಿಗೆ ಏನಿದೆ, ಈಗ ಅಭಿಮಾನಿಗಳ ರಿಯಾಕ್ಷನ್ಸ್ಗಳು ಹೇಗಿದೆ, ಪೊಲೀಸ್ ಬಂದೋಬಸ್ತನ್ನ ಹೇಗೆ ಮಾಡ್ಕೊಂಡಿದ್ದಾರೆ, ಅಲ್ಲಿನ ವಾತಾವರಣ ಹೇಗಿದೆ?
ಸದ್ಯಕ್ಕೆ ಬಿಗಿ ಬಂದೋಬಸ್ತ್ ಖಂಡಿತವಾಗ್ಲೂ ಇರುವಂತದ್ದು. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಯಾವುದೇ ರೀತಿ ರೋಡ್ ಬ್ಲಾಕ್ ಆಗಬಾರ್ದು, ಜಾಮ್ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿರುವಂತದ್ದು. ಒಂದಷ್ಟು ಪೊಲೀಸ್ ನಿಯೋಜನೆ ಕಟ್ಟುನಿಟ್ಟಾಗಿ ಕೂಡ ಮಾಡಿರುವಂತದ್ದು. ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆ ನಡಿಬಾರ್ದು. ಇನ್ನು ಫ್ಯಾನ್ಸ್ ಕೂಡ ಆಗಮಿಸುವಂತದ್ದು ಸಾಧ್ಯತೆ ತುಂಬಾ ಇರುತ್ತೆ, ಅವ್ರಿಗೆ ಯಾರನ್ನೂ ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗಬಾರ್ದು, ರೋಡ್ ಜಾಮ್ ಆಗಬಾರ್ದು, ಯಾವುದೇ ರೀತಿ ಬ್ಲಾಕ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಒಂದು ಪೊಲೀಸ್ ಬಂದೋಬಸ್ತ್ ಯಾವ ರೀತಿ ಮಾಡ್ಬೇಕಾ ಆ ರೀತಿ ಎಲ್ಲ ಕೂಡ ಮಾಡಲಾಗಿದೆ. ಇನ್ನು ಬೆಳಿಗ್ಗೆ ಅಷ್ಟೇ ದರ್ಶನ್ ಅವರ ನಿವಾಸದ ಎದುರು ಕೂಡ ಇದೇ ರೀತಿ ಘಟನೆ ಒಂದು ನಡೆದಿತ್ತು. ಹೀಗಾಗಿ ಪೊಲೀಸ್ ಸಿಬ್ಬಂದಿ ಕೂಡ ಅಲ್ಲಿ ಬಂದು ಎಚ್ಚರ ಮಾಡಿದ್ರು ಅವರಿಗೆ, ಯಾವುದೇ ರೀತಿ ಇಲ್ಲಿ ರೋಡ್ ಬ್ಲಾಕ್ ಮಾಡಕ್ ಹೋಗ್ಬೇಡಿ, ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡಕ್ ಹೋಗ್ಬೇಡಿ, ನೀವು ಮಾತಾಡ್ತೀರಾ, ರಿಯಾಕ್ಟ್ ಮಾಡ್ತೀರಾ ಅಥವಾ ನಿಮ್ಮ ಆಕ್ರೋಶ ವ್ಯಕ್ತಪಡಿಸ್ತೀರಾ ಮಾಡಬಹುದು, ಆದ್ರೆ ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡಬಾರ್ದು ಅನ್ನುವಂತ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ದರ್ಶನ್ ಫ್ಯಾನ್ಸ್ ಕೂಡ ಈಗ ಯಾವುದೇ ರೀತಿಯಲ್ಲಿ ಅವರು ಅಹಿತಕರ ಘಟನೆಯನ್ನ ನಡ್ಕೊಳ್ಬಾರ್ದು, ಜೊತೆಗೆ ನಮ್ಮ ದರ್ಶನ್ ಅವರಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನುವಂಥದ್ದು ಸೋಷಿಯಲ್ ಮೀಡಿಯಾ ಇರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಾ ಇರುವಂತದ್ದು, ಜೊತೆಗೆ ಅದೇ ರೀತಿಯಾಗಿ ನಡ್ಕೊಳ್ಳುವಂತ ಒಂದಷ್ಟು ಫ್ಯಾನ್ಸ್ ಕೂಡ ಈಗ ಕಾಣಿಸ್ತಿದ್ದಾರೆ. ಒಟ್ನಲ್ಲಿ ದರ್ಶನ್ ಅವರು ಈ ರೀತಿ ಆಗ್ಬಾರ್ದಿತ್ತು, ಮತ್ತೆ ಬೇಗ ವಾಪಸ್ ಬರ್ಲಿ, ಬೇಲ್ ಪಡೆದುಕೊಂಡು ವಾಪಸ್ ಬರ್ಲಿ ಅನ್ನುವಂಥದ್ದು ಒಂದು ಪ್ರಾರ್ಥನೆ ಅವರಲ್ಲಿ ಇರುವಂತದ್ದು. ಅಖಿಲೇಶ್,
ಜೊತೆಗೆ ಈಗ ನಾಳೆ ಬೇರೆ ಅವರ ನೆಮ್ಮದಿ ಆಗಿರ್ಬೇಕಿರುವಂತಹ ಹಾಡು ರಿಲೀಸ್ಗೂ ಕೂಡ ಸಿದ್ಧತೆ ಆಗಿತ್ತು. ಬಟ್ ಈಗ ಕೋರ್ಟ್ ಆರ್ಡರ್ ಇಂದ ನೆಮ್ಮದಿ ಹಾಳಾಗಿದೆ. ಈ ಬಗ್ಗೆ ಏನಾದ್ರೂ ಅಭಿಮಾನಿಗಳನ್ನು ಮಾತಾಡ್ಸಿದ್ರೆ ನೀವು ಅಲ್ಲಿರುವಂತಹ ಅಭಿಮಾನಿಗಳು ಏನ್ ರಿಯಾಕ್ಷನ್ ಕೊಡ್ತಿದ್ದಾರೆ ಅವ್ರುಗಳು ಅಂತ?
ಅಭಿಮಾನಿಗಳು ಸದ್ಯಕ್ಕೆ ಸಾಕಷ್ಟು ಅಗ್ರೆಸಿವ್ ಆಗಿ ಇರುವಂತದ್ದು. ಯಾಕಂತ ಹೇಳಿದ್ರೆ ನೆಚ್ಚಿನ ನಟ, ಇಷ್ಟಪಡುವಂತಹ ನಟಗೆ ಈ ರೀತಿ ಒಂದು ಪರಿಸ್ಥಿತಿ ಬಂದಾಗ ಯಾರಾದ್ರೂ ಬೇಸರ ಮಾಡ್ಕೊಡ್ತಾರೆ, ಅವರಲ್ಲಿರುವಂತಹ ಒಂದು ಫ್ರಸ್ಟ್ರೇಷನ್ ಹೊರಗೆ ಹಾಕ್ತಾರೆ. ಇಂಥ ಸಂದರ್ಭದಲ್ಲಿ ನಾಳೆ ನಮ್ಗೊಂದು ಗುಡ್ ನ್ಯೂಸ್ ಆದ್ರೂ ಸಿಗ್ತಿದೆ. ಇವತ್ತು ಬಾಸ್ ಜೈಲ್ಗೆ ಹೋಗ್ತಾ ಇದ್ದಾರೆ, ಆ ಟೆನ್ಷನ್ ಇದೆ ನಮಗೆ, ಬೇಜಾರು ಖಂಡಿತವಾಗ್ಲೂ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಗುಡ್ ನ್ಯೂಸ್ ಕೊಟ್ಟು ಹೋಗ್ತಾ ಇದ್ದಾರೆ. ಒಂದು ಸಾಂಗ್ ರಿಲೀಸ್ ಆಗ್ತಿದೆ, ಅದನ್ನ ಅದ್ದೂರಿಯಾಗಿ ನಾವು welcome ಮಾಡ್ತೀವಿ, ಸೆಲೆಬ್ರೇಟ್ ಮಾಡ್ತೀವಿ. ಅವರು ಇಲ್ಲ ಇಲ್ಲ ಅಂತ ಹೇಳಿದ್ರು ಸಹ, ಅವರು ಜೈಲಲ್ಲಿ ಇದ್ರೂ ಸಹ ಅಕಸ್ಮಾತ್ ಆಗಿ ಅದೇ ಸಂದರ್ಭದಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರು ನಾವು ಆ ಸಿನಿಮಾವನ್ನ ನೋಡಿ ಹೊತ್ತು ಮೆರೆಸಿ ಮರಿ ಮೆರವಣಿಗೆಯನ್ನ ಮಾಡ್ತೀವಿ. ಜೊತೆಗೆ ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟೆ ಕೊಡ್ತೀವಿ. ಈ ವರ್ಷದಲ್ಲಿ ಯಾವ ಸಿನಿಮಾನು ದಾಖಲೆ ಉಡಿಸ್ ಮಾಡಿರ್ಬಾರ್ದು, ಅಂತಹ ದಾಖಲೆ ಲಿಸ್ಟ್ಗೆ ನಮ್ಮ ಡೆವಿಲ್ ಸಿನಿಮಾನ ಸೇರಿಸ್ತೀವಿ ಅನ್ನುವಂತಹ ಅಭಿಪ್ರಾಯ ಒಂದಷ್ಟು ಅಭಿಮಾನಿಗಳ ಮಾತಾಗಿತ್ತು. ಜೊತೆಗೆ ಎಲ್ಲೋ ಸಹ ಕಾಮನ್ ಕಂಪೋಸ್ಡ್ ಆಗಿ ಒಂದಷ್ಟು ಅಭಿಮಾನಿಗಳು ವರ್ತನೆ ಮಾಡ್ತಿರುವಂತದ್ದು, ಎಲ್ಲೂ ಸಹ ಕಾಂಟ್ರವರ್ಸಿ ಮಾಡ್ಕೋಬಾರ್ದು. ಈಗಾಗಲೇ ಅವ್ರ ಮೇಲೆ ಬಂದಂತಹ ಆರೋಪಗಳು ಸಾಕಷ್ಟಿದೆ. ಇಂಥ ಸಂದರ್ಭದಲ್ಲಿ ನಾವು ತುಂಬಾ ಕೂಲ್ ಆಗಿ ಇರ್ಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ಸ್ಯಾಂಡಲ್ವುಡ್ ನಲ್ಲೂ ಸಹ ಸೆಲೆಬ್ರಿಟೀಸ್ ಅನ್ನೋದಾದ್ರೆ ನಟಿ ರಮ್ಯಾ ಅವ್ರು ಕೂಡ ಈಗಾಗಲೇ ಟ್ವೀಟ್ ಮಾಡಿದ್ರು. ಅಂದ್ರೆ ದರ್ಶನ್ ಅವರ ಯಾವುದೇ ಒಂದು ವಿಚಾರ ಇರ್ಬೋದು, ನಾವು ನ್ಯಾಯಾಲಯ ಇರ್ಬೋದು, ಅದಕ್ಕೆ ಗೌರವವನ್ನ ಕೊಡ್ಬೇಕು.
ಹ್ಮ್ ಹ್ಮ್
ಚಿಕ್ಕವರು ದೊಡ್ಡವರು ಅನ್ನುವಂಥದ್ದು ಯಾವುದೂ ಇಲ್ಲ. ಜಸ್ಟಿಸ್ ಅನ್ನುವಂಥದ್ರಲ್ಲಿ ನಾನು ಖಂಡಿತವಾಗ್ಲೂ ನಂಬ್ತೀನಿ. ನಾನ್ ಹೇಳೋದು ಏನಂತ ಹೇಳಿದ್ರೆ ಎಲ್ಲರೂ ಸಹ ಕಾನೂನನ್ನ ಪಾಲಿಸಬೇಕು. ನಮ್ಮ ಕಾನೂನು ಚೌಕಟ್ಟು ಹೇಗಿದೆ ಅದರಲ್ಲಿ ನಾವು ವರ್ತನೆ, ನಮ್ಮ ಮೇಲೆ ನಡವಳಿಕೆ ಹೇಗಿರುತ್ತೆ ಅನ್ನುವಂಥದ್ದನ್ನ ಅವರು ಒಂದು ಪೋಸ್ಟ್ ಮಾಡಿರೋದು. ಈ ಹಿಂದೆ ಸಹ ಒಂದಷ್ಟು ಕ್ಲಾಶ್ ಆಗಿತ್ತು, ಕಮಿಷನರ್ ಆಫೀಸ್ಗೆ ದೂರನ್ನ ಸಹ ಅವರು ಕೊಟ್ಟಿದ್ರು ದರ್ಶನ ಫ್ಯಾನ್ಸ್ ಮೇಲೆ. ಈ ವಿಚಾರವಾಗಿ ಅವರು ಪೋಸ್ಟ್ ಮಾಡಿರುವಂತದ್ದು ಸಾಕಷ್ಟು ಕುತೂಹಲ ಎಬ್ಸಿತ್ತು. ಜೊತೆಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಕೂಡ ಎಬ್ಸಿರುವಂತದ್ದು. ಅಖಿಲೇಶ್,
ಜೊತೆಲಿ ಈಗ ದರ್ಶನ್ ಅವರು ಒಂದ್ ಕಡೆ ಈಗ ಠಾಣೆ ಹತ್ರ ಕರ್ಕೊಂಡ್ ಬರ್ತಾರೆ, ಮತ್ತೊಂದ್ ಕಡೆಯಲ್ಲಿ ಪವಿತ್ರ ಗೌಡವ್ರನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಕುಟುಂಬಿಕರು ಯಾರಾದ್ರೂ ಅಲ್ಲಿ ಬಂದಿದ್ದಾರಾ, ಏನಾದ್ರೂ ರೆಸ್ಪಾನ್ಸ್ ಮಾಡ್ತಿದ್ದಾರಾ, ಯಾರು ಬಂದಿದ್ದಾರೆ ಅವ್ರ ಜೊತೆ, ಸ್ಟೇಷನ್ ಹತ್ರ ಯಾರಾದ್ರೂ ಬಂದಿದ್ದಾರಾ?
ಪವಿತ್ರ ಗೌಡ ಅವರ ತಾಯಿ ಆಗಮಿಸಿರುವಂತದ್ದು, ಇನ್ನೆಲ್ಲೋ ಖುಷಿ ಗೌಡ ಅವರು ಕೂಡ ಕೂಡ ಆಗಮಿಸಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಕೇಳ್ಪಡ್ತಾ ಇದೆ. ಅದರಲ್ಲೂ ಸಹ ಖುಷಿ ಗೌಡ ಇರಬಹುದು, ಪವಿತ್ರ ಗೌಡ ಅವರ ಮಗಳಾಗಿ ಸಾಕಷ್ಟು ಸಂದರ್ಭದಲ್ಲಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ವಯಸ್ಸು ಚಿಕ್ಕದಾದ್ರೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ಪವಿತ್ರ ಗೌಡ ಅವರು ಜೈಲಲ್ಲಿ ಬಂದಿಯಾಗಿದ್ದಂತಹ ಒಂದು ಸಂದರ್ಭದಲ್ಲೂ ಸಹ ನನ್ನ ತಾಯಿನೇ ನನಗೆ ಬೆಸ್ಟ್ ಸೋಲ್ಮೇಟ್ ಅನ್ನುವಂಥದ್ದು ಹೇಳ್ಕೊಂಡಿದ್ರು. ಜೊತೆಗೆ she is god gifted ಅನ್ನುವಂತಹ ಮಾತನ್ನ ಅವ್ರು ಹೇಳ್ಕೊಂಡಿದ್ರು. ಎಲ್ಲೂ ಸಹ ತಾಯಿಯನ್ನ ಬಿಟ್ಟು ಕೊಟ್ಟಿರ್ಲಿಲ್ಲ ಖುಷಿ ಅವರು. ಅತಿ ಚಿಕ್ಕ ವಯಸ್ಸಿನಲ್ಲೇ ಸಾಕಷ್ಟು ಪ್ರಬುದ್ಧತೆ ಹೊಂದಿರುವಂತದ್ದು, ಜೊತೆಗೆ ಮೆಚ್ಯೂರ್ಡ್ ಆಗಿ ಬಿಹೇವ್ ಮಾಡಿ ಟಾಕ್ ಮಾಡಿದ್ರು. ಜೊತೆಗೆ ಎಲ್ಲೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ಬೇಕಂದ್ರೂ ಸಹ ಕಾಂಟ್ರವರ್ಸಿ ಮಾಡ್ಕೊಳ್ಳದೆ ಅವರು ಪೋಸ್ಟ್ ಅನ್ನ ಮಾಡ್ತಾ ಇದ್ರು. ತಾಯಿ ಮಗಳ ಬಾಂಧವ್ಯದ ಒಂದಷ್ಟು ಫೋಟೋ ವಿಡಿಯೋಸ್ ವೈರಲ್ ಕೂಡ ಆಗಿತ್ತು. ಪವಿತ್ರ ಗೌಡ ಅವರು ಜೈಲಿಂದ ಹೊರ ಬಂದಾದ್ಮೇಲೆ ಮಗಳ ಜೊತೆಗೆ ಸಾಕಷ್ಟು ಸಮಯ ಕಳೆದಿದ್ರು. ಅದ್ರಲ್ಲಿ ಸಹ ರೆಡ್ ಕಾರ್ಪೆಟ್ ಅನ್ನುವಂಥದ್ದು ಅವ್ರೇನು ಸ್ಟುಡಿಯೋ ಇತ್ತೀಚೆಗೆ ಆ, ಮತ್ತೆ ಪ್ರಮೋಷನ್ ರೀಸ್ಟಾರ್ಟ್ ಮಾಡಿದ್ರು. ಜೈಲಿಂದ ಹೊರ ಬಂದಾದ್ಮೇಲೆ ಒಂದಷ್ಟು ಪರ್ಚೇಸಿಂಗ್ ಕೂಡ ವಿದೇಶಕ್ಕೆ ಹೋಗಿದ್ರು.
ಹ್ಮ್ ಹ್ಮ್
ಕೋರ್ಟಿಂದ ಅನುಮತಿ ಕೂಡ ಪಡ್ಕೊಂಡಿದ್ರು. ವಿದೇಶಕ್ಕೆ ಹೋಗಿ ನಾನು ಸಾಕಷ್ಟು ಪರ್ಚೇಸ್ ಮಾಡಬೇಕಾಗಿದೆ, ನಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋಗೋಸ್ಕರ ಇನ್ನಷ್ಟು ನಾನು ಡೆವಲಪ್ ಮಾಡಬೇಕು, ಎಸ್ಟಾಬ್ಲಿಷ್ ಮಾಡಬೇಕು ನನ್ನ ಸ್ಟುಡಿಯೋನ ಅನ್ನುವಂಥದ್ದನ್ನ ಅವರ ಮಹದಾಸೆಯನ್ನ ಹೊಂದಿದ್ರು. ಹೀಗಾಗಿ ಎಲ್ಲ ರೀತಿಯಲ್ಲಿ ಪ್ರಮೋಷನ್ಸ್ ಇರ್ಬೋದು, ಅವ್ರ ಫೋಟೋ ಶೂಟ್ ಇರಬಹುದು, ಎಲ್ಲವೂ ಸಹ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ನಡೀತಾ ಇತ್ತು. ಎಲ್ಲವೂ ಸಹ ತುಂಬಾ ಚೆನ್ನಾಗಿ ಹೋಗ್ತಾ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಹೋಪ್ಸ್ ಇತ್ತು ಅವರಿಗೆ. ಬೆಳಗ್ಗೆ ಅಷ್ಟೇ ಅವರು ಆರ್ ಆರ್ ನಗರದಲ್ಲಿ ಇರುವಂತಹ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಹ ಸಲ್ಲಿಸಿದ್ರು. ಏನಾದ್ರೂ ಗುಡ್ ನ್ಯೂಸ್ ಇವತ್ತು ಸಿಗಬಹುದೇನೋ ಅನ್ನುವಂತ ಒಂದು ಆಸೆನಲ್ಲಿ ಇದ್ರು. ಒಳ್ಳೆ ರಿಸಲ್ಟ್ ಸಿಗುತ್ತೆ ನನಗೆ ಇವತ್ತು, ಬೇಲ್ ಸಿಗುತ್ತೇನೋ ಅನ್ನುವಂತ ನೈಂಟಿ ನೈನ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ಇದ್ರು. ಆ ಮುಖದಲ್ಲಿ ಆ ಒಂದು ಖುಷಿ ಇರ್ಬೋದು, ಎಲ್ಲವೂ ಸಹ ಕಾಣಿಸ್ತಿತ್ತು. ಆದ್ರೆ ಎಲ್ಲೋ ಒನ್ ಪರ್ಸೆಂಟ್ ಅವರ ಅದೃಷ್ಟ ಅನ್ ಲಕ್ ಅನ್ನುವಂಥದ್ದು ಕೈ ಕೊಡ್ತು.
ಹ್ಮ್ ಹ್ಮ್
ಹೀಗಾಗಿ ಅವರು ಮತ್ತೆ ಜೈಲ್ ಪಾಲಾಗ್ಬೇಕಾಗಿದೆ. ಅಖಿಲೇಶ್,
ಎಸ್, ಜೊತೆಯಲ್ಲಿ ಈಗ ದರ್ಶನ್ ಅವರ ಜೊತೆಯಲ್ಲಿ ಅವರ ಸಹೋದರ ದಿನಕರ್ ಮಾತ್ರ ಈ ಠಾಣೆ ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ ಅಥವಾ ಧನ್ವೀರ್ ಅವರಿದ್ದಾರೆ? ಯಾಕಂದ್ರೆ ಆರಂಭಿಕದಿಂದಲೂ ಕೂಡ ನಟ ಧನ್ವೀರ್ ಪ್ರಕರಣದ ಎಲ್ಲ ಹೊತ್ತಿನಲ್ಲೂ ಕೂಡ ದರ್ಶನ್ ಜೊತೆ ಕಾಣಿಸ್ಕೊಂಡಿದ್ದಾರೆ. ಅವರು ಕೂಡ ಠಾಣೆ ಹತ್ರ ಬರ್ತಿದ್ದಾರೆ. ಏನು ಆ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಖಂಡಿತವಾಗ್ಲೂ ಅಖಿಲೇಶ್ ಅಖಿಲೇಶ್ ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಧನ್ವೀರ್ ಅವರು ಯಾವುದೇ ಒಂದು ವೇದಿಕೆಯಲ್ಲಿರ್ಬಹುದು, song launch, event launch, trailer launch ಇರ್ಬೋದು, ಯಾವ ನಟ ಹೊಸ ಪ್ರತಿಭೆ ಬಂದ್ರು ಸಹ ದರ್ಶನ್ ಅವ್ರು ಎಲ್ಲಿ ಹೋಗ್ತಾರೆ ಅವ್ರ ಜೊತೆಗೆ ರೈಟ್ ಹ್ಯಾಂಡ್ ಅನ್ನೋ ರೀತಿನಲ್ಲಿ ಧನ್ವೀರ್ ಅವರು ಪ್ರತಿ ಬಾರಿ ಪ್ರತಿ ಹೆಜ್ಜೆನಲ್ಲೂ ಅವ್ರ ಜೊತೆಗಿದ್ರು. ಯಾವುದೇ ಪೂಜೆ ಪುನಸ್ಕಾರ ಇರ್ಬೋದು ಅಥವಾ ಜೈಲಿಗೆ ಹೋಗುವಂತಹ ಸಂದರ್ಭದಲ್ಲೂ ಸಹ ವಿಜಯಲಕ್ಷ್ಮಿ ಅವರೊಟ್ಟಿಗೆ ಅವ್ರಿಗೆ ಪ್ರತಿ ಕ್ಷಣ ಇರುವಂತದ್ದು, ಅವ್ರಿಗೆ ಏನು ಬೇಕು ಪ್ರತಿಯೊಂದು ಉಪಚಾರವನ್ನ ಅವರು ಹಂತ ಹಂತವಾಗಿ ಮಾಡ್ಕೊಂಡು ಬಂದಿದ್ರು. ಇನ್ನು ಜೈಲ ಜೈಲಿಂದ ಬಿಡುಗಡೆ ಆದಂತಹ ಸಂದರ್ಭದಲ್ಲೂ ಸಹ ಅವರೇ ಸಾರಥಿಯಾಗಿ ಕಾರಲ್ಲಿ ಕೂರಿಸ್ಕೊಂಡು ಅವ್ರನ್ನ ಮನೆವರೆಗೂ ಕರ್ಕೊಂಡು ಬಂದಿದ್ದುಂಟು. ಇದಾದ ಮೇಲೂ ಸಹ ಇತ್ತೀಚೆಗಷ್ಟೇ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಟೆಂಪಲ್ ರನ್ ಮಾಡಿದ್ರು ಅಂತ ಸಂದರ್ಭದಲ್ಲೂ ಸಹ ಧನ್ವೀರ್ ಅವರು ದರ್ಶನ್ ಅವರ ಪ್ರತಿ ಕ್ಷಣ ಪ್ರತಿ ನಿಮಿಷ ಅವ್ರ ಜೊತೆಗೆ ಇದ್ದು ಬೆಂಬಲವಾಗಿ ನಿಂತಿದ್ರು. ಇನ್ನು ದರ್ಶನ್ ಅವರು ಕೂಡ ಧನ್ವೀರ್ ಅವ್ರ ಮೇಲೆ ಅಪಾರ ಪ್ರೀತಿಯನ್ನ ಹೊಂದಿರುವಂತದ್ದು. ಜೈಲಿಂದ ಹೊರ ಬಂದಾದ್ಮೇಲೆ ಅವರು ಒಂದು ವಿಡಿಯೋ ಮಾಡಿದ್ರು, ಅಧಿಕೃತವಾಗಿ ಒಂದು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ರು. ಅದರಲ್ಲಿ ಧನ್ಯವಾದಗಳನ್ನ ಹೇಳುವಂತ ಒಂದು ಲಿಸ್ಟ್ ನಲ್ಲಿ ಧನ್ವೀರ್ ಅವರು ಕೂಡ ಇರುವಂತದ್ದು. ಸೊ ಅಷ್ಟೊಂದು ನಂಬಿಕೆ ಇಬ್ಬರಲ್ಲಿ ಇರುವಂತದ್ದು.
ಹ್ಮ್ ಹ್ಮ್
ಅಣ್ಣ ತಮ್ಮ ಸಂಬಂಧದಲ್ಲಿ ಇಬ್ಬರು ಸಹ ಇದ್ದಾರೆ. ಸಿನಿಮಾ ಇಂಡಸ್ಟ್ರಿನಲ್ಲಿ ಕೇವಲ ಸಿನಿಮಾ ಒಂದು ಅವ್ರದ್ದು ಏನೇ ಬಿಸ್ನೆಸ್ ಅನ್ನುವಂಥದ್ದು ಇರಬಹುದು, ಅದೆಲ್ಲವನ್ನು ಹೊರತುಪಡಿಸಿ ವೈಯಕ್ತಿಕ ಜೀವನದಲ್ಲಿ ತುಂಬಾ ಚೆನ್ನಾಗಿರುವಂತಹ ಸಹೋದರ ದರ್ಶನ್ ಹಾಗೂ ಧನ್ವೀರ್ ಆಗಿರುವಂತದ್ದು. ಇಂಥ ಸಂದರ್ಭದಲ್ಲಿ ಸಹ ಈಗ ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೆ ಧನ್ವೀರ್ ಅವರು ಆಗಮಿಸುವಂತಹ ಒಂದಷ್ಟು ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ವಿಜಯಲಕ್ಷ್ಮಿ ಅವ್ರ ಜೊತೆಗೂ ಸಹ ಅವರು ಸಾಥ್ನ ಕೊಡಬೇಕಾಗಿರುವಂತದ್ದು.
ಹ್ಮ್ ಹ್ಮ್
ವಿಜಯಲಕ್ಷ್ಮಿ ಅವರು ಸಹ ಒಂದು ಬೇಸರವನ್ನ ಮಾಡ್ಕೊಂಡಿರುವಂತದ್ದು. ಇಷ್ಟೆಲ್ಲ ಹೊರಕೆ ಹರಕೆ ಎಲ್ಲ ಹೊತ್ತಾದ್ಮೇಲೂ ಸಹ ನನಗೆ ಈ ರೀತಿ ಆಗ್ಬಾರ್ದಿತ್ತು ಅನ್ನುವಂಥ ಒಂದು ಬೇಸರ ಕೂಡ ಅವರಲ್ಲಿ ಖಂಡಿತವಾಗ್ಲೂ ಇರುವಂತದ್ದು. ಈಗಾಗಲೇ ಅವರ ಆತ್ಮೀಯ ಸ್ನೇಹಿತೆಯರು ಕರೆ ಮಾಡಿ ಬೇಜಾರು ಮಾಡ್ಕೋಬೇಡಿ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳಿರೋ ಸಿಕ್ಕಿರುವಂತದ್ದು. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ತಿರುವನ್ನ ಪಡೆದುಕೊಳ್ಳುತ್ತೆ, ಜೊತೆಗೆ ಧನ್ವೀರ್ ಅವರು ಕೂಡ ಪ್ರತಿ ಹೆಜ್ಜೆನಲ್ಲೂ ಜೊತೆಗಿದ್ದೇ ಇರ್ತೀವಿ ಅನ್ನುವಂಥದ್ದು ಎಲ್ಲವೂ ಲಕ್ಷಣಗಳು ಕಾಣಿಸ್ತಾ ಇರುವಂತದ್ದು.
ಜೊತೆಲಿ ಕೀರ್ತಿ, ಈಗ ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಕರೆಸ್ಕೊಳ್ತಾ ಇದ್ರು. ಈಗ ಜೈಲು ದರ್ಶನದ ಸಂದರ್ಭ ಚಿತ್ರರಂಗದಲ್ಲಿ ಈ ಬಗ್ಗೆ ಏನಾದ್ರೂ ಪರೋಕ್ಷವಾಗಿ ಆದ್ರೂ ಯಾರಾದ್ರೂ ಕೂಡ ಏನಾದ್ರೂ ಪೋಸ್ಟ್ ಮಾಡೋದು ಅಥವಾ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಳ್ಳುವಂತ ಬೆಳವಣಿಗೆ ಆಗ್ತಿದ್ಯಾ ಸ್ಯಾಂಡಲ್ವುಡ್ ಅಲ್ಲಿ?
ಅಖಿಲೇಶ್, ಈ ಹಿಂದೆ ದರ್ಶನ್ ಅವರು ಅರೆಸ್ಟ್ ಆದಂತಹ ಸಂದರ್ಭದಲ್ಲಿ, ಜೈಲಿಗೆ ಸೇರಿದಂತಹ ಸಂದರ್ಭದಲ್ಲಿ ಸಾಕಷ್ಟು ನಟ ನಟಿಯರು ಇರಬಹುದು, ಇದು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಲಾಸ್ ಅನ್ನುವಂಥದ್ದನ್ನ ಅವ್ರು ಹೇಳ್ಕೊಂಡಿದ್ರು. ಯಾಕಂದ್ರೆ ಹೇಳಿದ್ರೆ ಈಗಾಗಲೇ ಕನ್ನಡ ಚಿತ್ರರಂಗ ಯಾವ ರೀತಿ ಹೋಗ್ತಾ ಇದೆ, ಒಂದು ಎರಡು ಸಿನಿಮಾ ಹಿಟ್ ಲಿಸ್ಟ್ ಸೇರಿರಬಹುದು ಅಷ್ಟೇ, ಆದ್ರೆ ರಿಲೀಸ್ ಆಗಿರುವಂತಹ ಅಷ್ಟು ಸಿನಿಮಾಗಳಲ್ಲಿ ಈಗಾಗಲೇ ಆಗಸ್ಟ್ ಅಂತ ಹೇಳಿದ್ರೆ ನಮಗೆ ರಿಲೀಸ್ ಆಗಿರೋ ಒಂದು ಐವತ್ತು ಸಿನಿಮಾಗಳಲ್ಲಿ ಹಿಟ್ ಲಿಸ್ಟ್ ಸೇರಿರೋದು ಒಂದು ಮೂರ್ ನಾಲ್ಕು ಸಿನಿಮಾಗಳ ಹೆಸರು ನೆನಪಿಗೆ ಬರ್ಬೋದು ಅಷ್ಟೇ. ಸೊ ಇಂಥ ಸಂದರ್ಭದಲ್ಲಿ ಇರುವಾಗ ಸೂಪರ್ ಸ್ಟಾರ್ಸ್ ಅಂತ ಹೇಳ್ಕೊಳಕ್ಕೆ ಕನ್ನಡ ಚಿತ್ರರಂಗದಲ್ಲಿ ದರ್ಶನ್ ಅವರು ಕೂಡ ನಂಬರ್ ಒನ್ ಸ್ಥಾನದಲ್ಲಿ ಇರುವಂತದ್ದು. ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೇಳ್ಕೊಳ್ಳೋ ಟೈಮಲ್ಲಿ ಅವ್ರು ನಂಬಿ ಪ್ರೊಡ್ಯೂಸರ್ಸ್ ತುಂಬಾ ದುಡ್ಡು ಹಾಕಿರುವಂತದ್ದು. ಅಡ್ವಾನ್ಸ್ ಕೂಡ ಈಗಾಗಲೇ ಒಂದು ಎರಡು ಸಿನಿಮಾದವರು ವಾಪಸ್ ಪಡೆದುಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಡಿಲೇ ಆಗ್ಬಾರ್ದು, ಇವ್ರ ಡೇಟ್ಸ್ ಅವ್ರಿಗೆ ಕ್ಲಾಶಸ್ ಆಗ್ಬಾರ್ದು, ಜೊತೆಗೆ ಮತ್ತೆ ಇಂಟ್ರೆಸ್ಟ್ ಕಟ್ಕೊಂಡು ಹೋಗ್ಬೇಕು, ಪ್ರೊಡ್ಯೂಸರ್ ಕೂಡ ಲಾಸ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರು ಎಲ್ಲವನ್ನು ಯೋಚನೆ ಕ್ಯಾಲ್ಕುಲೇಷನ್ ಮಾಡಿದಾದ್ಮೇಲೆ ದರ್ಶನ್ ಅವರು ಜೈಲಿಂದ ಹೊರ ಬಂದಾದ್ಮೇಲೆ ವಾಪಸ್ ಮಾಡಿರುವಂತದ್ದು ಒಂದೆರಡು ಸಿನಿಮಾಗಳಿಗೆ ಅಡ್ವಾನ್ಸ್. ಆ ಸಿನಿಮಾವನ್ನ ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ, ನಾನು ಕೈ ಬಿಡ್ತಾ ಇಲ್ಲ, ಆದ್ರೆ ನನ್ನ ಒಂದು ಸದ್ಯಕ್ಕೆ ಇರುವಂತಹ ಡೇಟ್ಸ್ ನನಗೆ ನಿಮ್ಗೆ ಕೊಡಕ್ ಆಗ್ತಿಲ್ಲ, ನನ್ನ ಸಂದರ್ಭ ಹೀಗಿದೆ, ಸೊ ಹೀಗಾಗಿ ಎಲ್ಲವನ್ನೂ ನಾನು ಸರಿಪಡಿಸ್ಕೊಂಡ್ಮೇಲೆ ನಿಮ್ಗೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ಕೊಡ್ತೀನಿ, ಅಲ್ಲಿವರೆಗೂ ನಿಮ್ಮ ಅಡ್ವಾನ್ಸ್ ನನ್ನ ಹತ್ರ ಇರು ಇರೋದು ಬೇಡ ಅಂತ ಹೇಳಿ ಅವ್ರು ವಾಪಸ್ ನಾನು ಕೊಟ್ಟಿರುವಂತದ್ದು. ಡೆವಿಲ್ ಸಿನಿಮಾ ಆದ್ಮೇಲೆ ಒಂದಷ್ಟು ಸಿನಿಮಾಗಳ ಲೈನಪ್ ಕೂಡ ದರ್ಶನ್ ಅವ್ರಿಗೆ ಆಗಿತ್ತು. ಇನ್ನು ಪ್ರೊಡ್ಯೂಸರ್ಸ್ ಕೂಡ ಸಾಕಷ್ಟು ಅಪ್ರೋಚ್ ನ ಮಾಡ್ತಿದ್ರು. ರಾಜೇಂದ್ರ ಸಿಂಗ್ ಬಾಬು ಅವರು ಕೂಡ ಒಂದು ಹಿಸ್ಟಾರಿಕಲ್ ಸಿನಿಮಾ ಮಾಡಬೇಕು ದರ್ಶನ್ ಅವರೊಟ್ಟಿಗೆ ಅನ್ನುವಂತ ಆಸೆ ಕೂಡ ಹೊಂದಿದ್ರು.
ಹ್ಮ್ ಹ್ಮ್
ಕತೆ ಕೂಡ ರೆಡಿ ಆಗಿತ್ತು. ಇನ್ನೇನು ಶೂಟಿಂಗ್ ಕೂಡ ಒಂದಷ್ಟು ದಿನಗಳಷ್ಟೇ ಆಗಿತ್ತು. ಇನ್ನೂ ಎಂಬತ್ತು ಪರ್ಸೆಂಟ್ ಶೂಟಿಂಗ್ ಬಾಕಿ ಇತ್ತು. ಇನ್ ಬೇರೆ ಬೇರೆ ಪ್ರೊಡ್ಯೂಸರ್ಸ್ ಕೂಡ ಸಾಕಷ್ಟು ಲೈನ್ ಅಪ್ ಮಾಡ್ಕೊಂಡು ದರ್ಶನ್ ಅವ್ರನ್ನ ಫಾಲೋ ಅಪ್ ಮಾಡ್ತಾನೆ ಇದ್ರು. ಇದೀಗ ಮತ್ತೆ ಜೈಲು ಶಿಕ್ಷೆ ಅನುಭವಿಸ್ಬೇಕಂತಹ ಒಂದು ಸಂದರ್ಭ ದರ್ಶನ್ ಅವರಿಗೆ ಎದುರಾಗಿರುವಂತದ್ದು. ಈ ಸಂಕಷ್ಟದಿಂದ ಮತ್ತೆ ಯಾವಾಗ ಪಾರಾಗಿ ಬರ್ತಾರೆ, ಆದಷ್ಟು ಬೇಗ ಹೊರಗೆ ಬರ್ಲಿ ಅನ್ನುವಂಥದ್ದು ಅಭಿಮಾನಿಗಳ ಆಸೆ ಆಗಿದೆ. ಮತ್ತೆ ಹರಕೆಯನ್ನು ಹೊರಗೆ ಅಭಿಮಾನಿಗಳು ಸಹ ಈಗ ಶುರು ಮಾಡಿರುವಂತದ್ದು.
ಜೊತೆಲಿ ಈಗ ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ತುಂಬಾ ಹೊತ್ತಾಯ್ತು. ಈಗ ಎಲ್ಲಿ ಬರ್ತಾ ಇರ್ಬೋದು, ಎಷ್ಟೊತ್ತಿಗೆ ಅಲ್ಲಿ ಠಾಣೆಗೆ ಬ ಹಾಜರಾಗುವಂತ ನಿರೀಕ್ಷೆ ಇದೆ ಕೀರ್ತಿ?
ಅಖಿಲೇಶ್, ಈಗಾಗಲೇ ದರ್ಶನ್ ಅವರ ಆನ್ the way ಅಂದ್ರೆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಹೋಗ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ರೀಚ್ ಆಗ್ತಾರೆ. ಒಂದಷ್ಟು ಪ್ರೊಸೀಜರ್ಸ್ ಪೊಲೀಸ್ ಅವ್ರದಂತ ಇರುತ್ತೆ. ಸೊ ಒಳಗಡೆ ಹೋದಾದ್ಮೇಲೆ ಆ ಪ್ರೊಸೀಜರ್ ಗಳನ್ನ ಮುಗಿಸ್ಕೊಂಡು ಮೆಡಿಕಲ್ ಟೆಸ್ಟ್ ಕೂಡ ಮಾಡ್ಬೇಕಾಗುತ್ತೆ. ಸೊ ಆ ಒಂದು ಅವ್ರದ್ದೇನು ಕ್ಯಾಲ್ಕುಲೇಷನ್ಸ್ ಇರುತ್ತೆ, ಜೊತೆಗೆ ಆ ಪ್ರೊಸೀಜರ್ ಇರುತ್ತೆ, ಅದೆಲ್ಲ ಮುಗ್ದಾದ್ಮೇಲೆ ಹೈಕೋರ್ಟ್ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತಹ ಒಂದು ಕೆಲಸ ಕೂಡ ಆಗುತ್ತೆ.